ಅಲ್ಮೇಲಕ್ಕ ಅಲ್ಮೇಲಕ್ಕ ಮುಗೀತೆ. Vaikunta ekadashiದು ಉಪವಾಸ ಮಾಡಬೇಕು ಅಂತ ಅಂತಿದ್ವಲ್ಲ, ನೀವು ಉಪವಾಸ ಮುಗಿಸಿದ್ರೆ? ಮಾಡಿದ್ವಮ್ಮ. Upavasa ಏನೋ ಮಾಡಿದ್ವಿ. Vaikunta ekadashi ಹಬ್ಬದ್ದು ಫಲ ಎಲ್ಲ ದೇವರಿಗೆ ಅರ್ಪಣೆ ಮಾಡ್ಬಿಟ್ಟಿವಿ ಅಂತಲಾಗೆ. ಫಲ ಎಲ್ಲ ದೇವ್ರಿಗೆ ಬಿಟ್ಬಿಟ್ಟಿವಿ ನಾವು. ನಾವು ಧನುರ್ಮಾಸ ಮಾಡೋದ್ರ ಜೊತೆಗೆ Vaikunta ekadashi ಹಬ್ಬದ ಪ್ರಯುಕ್ತ ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆ ತನಕ ಒಂದೊಂದಿನ ನೀರು ಕುಡಿದಿಲ್ಲ. ಬಟ್ಟೆ ಹೋಗಿ ಕೇಳಿದಾಗ ನೀವು ಅನ್ನ ಅಕ್ಕಿ ಪದಾರ್ಥ ಏನು ತಿನ್ಬೇಡ್ರಮ್ಮ, ನೀವು ಬೇಕಿದ್ರೆ ಹಣ್ಣು ಹಂಪಲು ಹಾಲು ಕುಡ್ಕೊಂಡಿರಿ, ಅವಲಕ್ಕಿ ಈಗ ಉಪ್ಪಿಟ್ಟು ಅಂತ ತಿನ್ಕೊಂಡಿರಿ. ಈಗ ಸಂಜೆಗೆ ಉಪ್ಪಿಟ್ಟು ತಿನ್ರಿ, ಬೆಳಗ್ಗೆ ಬೇಕಾದ್ರೆ ನೀವು ಅನ್ನ ಸಾಂಬಾರು ಊಟ ಮಾಡ್ಕೋಬೋದು ಅಂತ ಹೇಳಿದ್ರು. Vaikunta ekadashi ಬೆಳಗಿಂದ ಸಂಜೆ ತನಕ ಇದ್ದೊತ್ಲಾಗೆ ಸಂಜೆಗೆ ಒಂಚೂರು ಅವಲಕ್ಕಿ ತಿನ್ನಮ್ಮ. ರಾತ್ರಿನೂ ಅಷ್ಟೇ ಅವಲಕ್ಕಿ ತಿನ್ಕೊಂಡೆ. ಈಗ ಬೆಳಗ್ಗೆ ನೋಡು, ಇವಾಗ ಪಲಾವ್ ಮಾಡ್ಕೊಂತಿದ್ದೀನಿ. ಪಲಾವ್ ಮಾಡ್ಕೊಂಡು ಚೆನ್ನಾಗಿ ಊಟ ಮಾಡ್ಕೊಂತೀನಿ. ಓಹೋ ಹೋ ಹೋ, ಬಿಡ್ರತ್ತಾಗ. ಹಂಗಾರೆ ನೀವು ಇವಾಗ ಲೆಕ್ಕಾಚಾರದಲ್ಲಿ 24 ಗಂಟೆ ಆಗೋಯ್ತಂಗಿದೆ ಉಪವಾಸ ಇದು ಊಟತ್ಲಾಗೆ. ನಾನು ಅಷ್ಟೇ. ಏನು ಅನ್ನ ಪನ್ನ ಏನು ತಿನ್ನಕ್ಕೆ ಹೋಗಿಲ್ಲ, ಯಾಕಂದ್ರೆ ಅನ್ನದಲ್ಲಿ ಮುರಾಸುರ ಅನ್ನೋ ರಾಕ್ಷಸ ಇದ್ದಾನಲ್ಲ, ಹಂಗಾಗಿ ಅನ್ನ ಊಟ ಮಾಡಂಗಿಲ್ಲ. ಹೊಸ Vaikunta ekadashi ಹಬ್ಬದ ದಿನ ಅನ್ನ ಸಾಂಬಾರು ಅನ್ನ ಊಟ ಮಾಡಂಗಿಲ್ಲ ಮುಖ್ಯವಾಗಿ. ನಾನು ಹಣ್ಣು ಹಂಪ್ಲು ತಿನ್ಕೊಂಡು ಹೆಂಗ ಇದ್ನಮ್ಮ. ಸಂಪೂರ್ಣ ಹಸುವಾಗ ತನಕ ಏನು ತಿನ್ನಕ್ಕೆ ಹೋಗ್ಲಿಲ್ಲ ನಾನು. ಸಂಪೂರ್ಣ ಹಸುವಾದ್ಮೇಲೆನೆ ಹಾಲು ಹಣ್ಣು ತಿಂದೆ. ನೀನು ಬಿಡಮ್ಮ, ನೀನೇನು ಏನು ಬೇಕು ಅದನ್ನೇ ತಿಂತಿ ಅತ್ಲಾಗೆ. ಅನ್ನ ಊಟ ಮಾಡಬಾರ್ದು ಬಟ್ಟೆ ಹೇಳಿರೋ ಪ್ರಕಾರ. ಹಾಲು ಹಣ್ಣೇನು ನೀನೇನು ಡ್ರೈ ಫ್ರೂಟ್ಸ್ ಬೇಕಾದ್ರೆ ತರಿಸ್ಕೊಂಡು ತಿಂತೀನಿ ನೀನು. ಹಂಗೇನಿಲ್ಲ ಕಣ್ ಸುಮ್ಮನೆ ನೀನೊಳ್ಳೆ. ಓಹೋ, ಏನೋ ಸಿಕ್ತು ಅಂತ ಏನೋ ಹೇಳ್ತೀಯ ಅತ್ಲಾಗೆ. ಹೊಟ್ಟೆಗೆಲ್ಲ ತಣ್ಕ ಮಾಡ್ಕ ಅಂತಿದ್ದ ಉಪವಾಸ ಇದ್ದಾಗ? ನನಗೇನು ಅನ್ನಿಸ್ಲಿಲ್ಲಕ್ಕ. ನನಗೆ ನಾನು ಉಪವಾಸ ಇದ್ದೀನಿ ಅನ್ನೋದೇ ನನಗೆ ಗೊತ್ತಾಗ್ತಿರ್ಲಿಲ್ಲ. ಒಂಚೂರು ಉಗುಳು ನುಂಗ್ಕೊಂಡು ಹೆಂಗ ಇದ್ದೆ ಅಷ್ಟೇ, ಒಂದು ಹನಿ ನೀರು ಕುಡ್ದಿಲ್ಲ ಕಣಕ್ಕ. ನಾವು ಜೀವನದಾಗ ಈಗ ಯಾವತ್ತೂ ಉಪವಾಸ ಮಾಡಿಲ್ಲ. ಇವತ್ತು ಪುಟ್ಟರಂಗಜ್ಜಿ ಮಾತಿನ ಮಹತ್ವ ಕೇಳ್ಬಿಟ್ಟು ಹೊಸ Vaikunta ekadashi ಮಹತ್ವ ಕೇಳ್ಕೊಂಡು ಅತ್ಲಾಗೆ ಉಪವಾಸ ಮಾಡೋ ಅಂತ ಒಂದು ಹುಮ್ಮಸ್ ಬಂತು, ಚೈತನ್ಯ ಬಂತು. ಹಂಗಾಗಿ Vaikunta ekadashiಗೆ ನೋಡ್ರಿ ನಾನು ಉಪವಾಸ ಇದ್ದೆ. ಈಗೇನು Vaikunta ekadashi ಮುಗೀತಲ್ಲ, ಇನ್ನೇನು ಇವತ್ತಾಗಲೇ ಡಿಸೆಂಬರ್ 31, ಇನ್ನೇನು ಇವತ್ತು ನೈಟು ಹೊಸ ವರ್ಷ. ಹೊಸ ವರ್ಷನ ಹೆಂಗೆ ಆಚರಣೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅಬ್ಬಬ್ಬಬ್ಬ ಏನು ಡೆಕೋರೇಷನ್ ಅಂತ ಕೇಳಿದ್ಯಾ, ಎಲ್ಲ ಕಡೆ ಏನು ಪ್ರಿಪ್ರೇಷನ್ ಅಂತ ಕೇಳ್ತೀಯಾ. ಬೇಕರಿ ಒಳಗಂತೂ ಅಬ್ಬಬ್ಬಬ್ಬಬ್ಬ ಕೇಕ್ ಮಾಡಿ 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 ಸ್ಟಾಕ್ ಇಡ್ತವ್ರೆ. ಯಾಕೆ ಹೇಳು, ಹೊಸ ವರ್ಷಕ್ಕೆ ಬಂದರೆ ಹುಡುಗರು ಮಕ್ಕಳೆಲ್ಲ ಕೇಕ್ ತಗೊಂಡೋಗಿ ಕತ್ತರಿಸ್ಕೊಂಡು ತಿಂತವೆ. ಮಾಡ್ಲಿ ಮಾಡ್ಲಿ, ಆದರೆ ನಮಗೆ ಈ Vaikunta ekadashi ಹಬ್ಬ ಮಾತ್ರ ಭಾಳ ಚೆನ್ನಾಗಾಯ್ತಮ್ಮ. ಆಗ್ಗಳೇ ಮುನಿಯಮ್ಮ ಬಂದ್ಲು. ಓಹೋ, ಏನು ಮುನಿಯಮ್ಮನವರು ಆ ಪುಟ್ರಂಗಜ್ಜಿಯಿಂದ ಪ್ರಭಾವಿತರಾದವರು. ಹೇಗಿತ್ತು ಆ Vaikunta ekadashi ಉಪವಾಸ? ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಬೆಳಗಿನ ಜಾವ 6 ಗಂಟೆಯಿಂದ ಧನುರ್ಮಾಸ ಮಾಡ್ಕೊಂಡು ಮಧ್ಯಾಹ್ನ 2:30 3 ಗಂಟೆ ತನಕ ಏನು ಆಗಲಿಲ್ಲ. ಆದ್ರೆ 3:30 4 ಗಂಟೆ ಮೇಲೆ ಒಂಚೂರು ಗಂಟ್ಲು ಒಣಗ್ದಂಗಾಯ್ತು. ಆದ್ರೂ ಸ್ವಲ್ಪ ತಡ್ಕೊಂಡು ನೀರು ಗೀರನ್ನು ಕುಡಿಯಕ್ಕೆ ಹೋಗ್ಲಿಲ್ಲ ನಾವು ಅತ್ಲಾಗೆ.
ಸ್ವಲ್ಪ ಮನೇಲಿ ಹಣ್ಣು ಇಟ್ಕೊಂಡಿದ್ದೆ, ಕಿತ್ಲೆ ಹಣ್ಣು ತಿಂದೆ, ಸೇಬ್ ಹಣ್ಣು ತಿಂದೆ, ಸ್ವಲ್ಪ ಹಾಲು ಕುಡ್ದೆ ಅಷ್ಟೇ. ಅದಾದ್ಮೇಲೆ ಸ್ವಲ್ಪ ಆಯಾಸ ದಾಹ ಎಲ್ಲ ಕಡಿಮೆ ಆಯಿತು ಬಿಡತ್ಲಾಗೆ. ಭರ್ಜರಿ ಉಪವಾಸ ಆಗೈತಂಗಿದ್ರೆ. Vaikunta ekadashi ಮಾಡಿದ್ದಕ್ಕೂ ಸಾರ್ಥಕ ಆಯ್ತತ್ಲಾಗೆ. ಆ ದಿನ ಉಪವಾಸ ಇಟ್ಕೊಂಡು ಇನ್ನೇನು ಮೋಕ್ಷ ಪ್ರಾಪ್ತಿ ಮಾಡ್ಕೊಳ್ಳೋದೆ ಅತ್ಲಾಗೆ. ಇನ್ನೇನತ್ಲಾಗೆ ಡೈರೆಕ್ಟ್ ಸ್ವರ್ಗಕ್ಕೆ ನೀವಿಬ್ರು. ಅದ್ಮೇಲಕ್ಕ ಮುನಿಯಮ್ಮ ನೀವಿಬ್ರು Vaikunta ekadashi ಹಬ್ಬನ ಭಾಳ ಚೆನ್ನಾಗಿ ಆಚರಣೆ ಮಾಡಿದ್ದೀರಾ, ಡೈರೆಕ್ಟ್ ನೀವು ಸ್ವರ್ಗಕ್ಕೆ ಹೋಗೋದು ಬಿಡ್ರಿ ಅತ್ಲಾಗೆ. ಆಗ ಅಲ್ಲಿ ನೋಡಲಿ ಕೊಟ್ರೇಶಣ್ಣ ಬಂತು. ಕೊಟ್ರೇಶಣ್ಣ, ಊಟ ಮಾಡಿದ್ರೆ? ಆಗಳ ಕೊಟ್ರಪ್ಪಣ್ಣ, ನಾವು ಮಾತಾಡಿದ್ಲಾಗೆ ಬಂದಿದೆ ಗೊತ್ತಾಗಿಲ್ಲ ನೋಡು ಕೊಟ್ರಪ್ಪಣ್ಣವರು. ತಿಂಡಿ ಆಯ್ತಾ ಅಣ್ಣ? ಬರ್ರಿ ಕುತ್ಕೊಳ್ರಿ. ತಿಂಡಿ ತಿಂದ್ರಂತೆ, ಫಲ ಮಾಡಿದ್ದೀವಿ, ಬರ್ರಿ ಕುತ್ಕೊಳ್ರಿ, ತಿಂಡಿ ತಿಂದಿರಂತೆ. ಏ ಬೇಡ ಕಣಮ್ಮ, ನಂದು ತಿಂಡಿ ಆಯ್ತು. ಅದ್ಮೇಲಮ್ಮ ನಂದು ತಿಂಡಿ ಆಯ್ತು. ಮನೇಲಿ ಪೂರಿ ಸಾಗು ಮಾಡಿದ್ರು ಕಣಮ್ಮ, ಜೊತೆಗೆ ಆಲೂಗಡ್ಡೆ ಪಲ್ಯ ಅಂತೂ ಮಾಡಿದ್ರು. ಹೆಂಗಿತ್ತು ಅಂತೀಯ? ಹಬ್ಬಬ್ಬಬ್ಬಬ್ಬ, ಇನ್ನು ನಾಲ್ಗೆ ಹಂಗೆ ಟೇಸ್ಟ್ ಹೊಡಿತಾನೆ ಐತೆ. ನಾನು ನಮ್ಮ ಮನೇಲಿ ಈ ಥರ ಪೂರಿನ ಮಾಡ್ತಾರೆ ಅಂತ ನಂಗೆ ಗೊತ್ತಿರ್ಲಿಲ್ಲ. ಏನು ಟೇಸ್ಟ್ ಅಂತೀಯ? ಬಿಡತ್ಲಾಗೆ ಅಯ್ಯಂಗಾರ್ ಹೋಟ್ಲಲ್ಲಿ ಮಾಡ್ತಾರಲ್ಲ ಆ ಥರ ಇತ್ತು ಟೇಸ್ಟು. ಏನಣ್ಣ ಕೊಟ್ಟಣ್ಣ, ಇಷ್ಟು ದೂರ ಪಾದ ಬಳಸಿದ್ರ ಅತ್ಲಾಗೆ ಆದ್ಮೇಲೆ ಮನೆ ತಕ ಏನು ಸಮಾಚಾರ? ಹೊಸ ವರ್ಷನ ಈ ಸರಿ ಜೋರಾಗಿ ಆಚರಣೆ ಮಾಡ್ತೀರಾ? ಹೋದ ವರ್ಷ ಮಾಡ್ದಂಗೆ ಈ ಸರಿ ನಾವು ಎಲ್ಲರ ಹತ್ರ ದುಡ್ಡು ಕಲೆಕ್ಟ್ ಮಾಡ್ಬಿಟ್ಟು ಮನೆ ಹತ್ರನೇ ಎಲ್ಲ ಅಡುಗೆ ಸಾಮಾನುಗಳು ತರಿಸಿ ಅಡುಗೆ ಮಾಡಿ ಕೇಕ್ ಕಟ್ ಮಾಡಿಸಿ ಎಲ್ಲರಿಗೂ ಊಟ ಹಾಕ್ತಾರಲ್ಲ, ಈ ಸರಿ ಹಂಗೆ ಮಾಡಿದ್ದೀರಾ ಅಥವಾ ಈ ಸರಿ ಏನು ಪ್ಲಾನ್ ಏನಿಲ್ವಾಗಿದ್ರೆ? ಅದನ್ನೇ ಕೇಳಕ್ ಬಂದೆ ಕಣಮ್ಮ. ನಾನು ನಮ್ಮ ಕರಿಯಪ್ಪಣ್ಣವರು ಸೇರ್ಕೊಂಡು ಎಲ್ಲ ಪ್ಲಾನ್ ಮಾಡ್ತಿದ್ದೀವಿ. ಇದಕ್ಕೆ ಕೆಂಚಪ್ಪರು ನಮ್ಮ ತಿಮ್ಮೇಗೌಡರೆಲ್ಲ ಇದ್ದಾರೆ. ಸೀನಿಯರ್ ಸಿಟಿಸನ್ಗಳು, ದಿಗ್ಗಜರು, ಅವರು ಈ ಸರಿ ಹಾಕೊಂಡಿದ್ದೀವಿ. ನೀವು ಬೇಕಾದ್ರೆ ಬಂದು ನಮ್ಮ ಜೊತೆ ಸೇರ್ಕೋಬೋದು ಬೇಕಿದ್ರೆ. ಹೊಸ ವರ್ಷನ ಎಲ್ಲರೂ ಒಗ್ಗೂಡ್ಕೊಂಡು ಒಂದ್ ಕಡೆ ಆಚರಣೆ ಮಾಡೋಣ ಅಂತಿದ್ದೀವಿ. ನೀವು ತಲಾಕ್ 300 300 ರೂಪಾಯಿ ಕೊಟ್ರೆ ನೀವು ನಮ್ಮ ಜೊತೆ ಸೇರ್ಕೊಂಡು ಬೇಕಾದ ಅಡುಗೆ ಮಾಡ್ಕೊಂಡು ಊಟ ಮಾಡ್ಬೋದು. ಆದರೆ ಹೊಸ ವರ್ಷ ದಿವಸ ನಾನ್ ವೆಜ್ ಮಾಡೋದು ಬೇಡ, ಸ್ವೀಟು ಖಾರ ತಿನ್ಕೊಂಡು ಒಳ್ಳೆ ಸಸ್ಯಾಹಾರ ಊಟ ಮಾಡೋಣ ಅಂತ ಇದೀವಮ್ಮ ನಾವು ಹೊತ್ತಿಗೆ. ಎಲ್ಲ ಆನ್ ಸ್ಪಾಟಲ್ಲೇ ಮಾಡಿಸ್ಬಿಟ್ಟು ಒಟ್ಟಿಗೆ ಊಟ ಮಾಡೋದು. ರಾತ್ರಿ ಕೇಕ್ ಕಟ್ ಮಾಡೋದಿರುತ್ತೆ ಸರಿಯಾಗಿ 12 ಗಂಟೆಗೆ. ನೋಡ್ರಿ, ನೀವೆಲ್ಲ ತಲಾಕ್ 300 300 ರೂಪಾಯಿ ಕೊಡ್ತೀವಿ ಅಂತಂದ್ರೆ ಎಲ್ಲರೂ ಸೇರ್ಕೊಂಡು ಹೊಸ ವರ್ಷನ ಎಲ್ಲರ ಜೊತೆಗೂಡಿ ಆಚರಣೆ ಮಾಡ್ಬೋದು ನಾವು. ಬಹಳ ವಿಶೇಷವಾಗೂ ಇರುತ್ತೆ. ಹೌದೇ ಹಂಗೆ? ಏ ಸುಮ್ಕಿರಣ ಅತ್ಲಾಗೆ. ನಮ್ಗೆ ಈ ಹೊಸ ವರ್ಷ ಅವೆಲ್ಲ ಆಚರಣೆ ಮಾಡ್ಕೊಂಡು ರಾತ್ರಿ ಎಲ್ಲ ನಿದ್ದೆಗೆಟ್ಕೊಂಡು ಅವೆಲ್ಲ ಆಗಲ್ಲ ನಮ್ಮ ಕೈಲಿ. ಮೋ ಸುಶೀಲಮ್ಮ, ಏನು ವರ್ಷಿಡೀ ನಿದ್ದೆಗೆಡ್ತೀಯನಮ್ಮ? ವರ್ಷದ ಮೊದಲನೇ ದಿವಸ ನಿದ್ದೆಗೆಡ್ತೀಯಮ್ಮ. ಅದು ಒಂದ್ 2-3 ಗಂಟೆ ಅಷ್ಟೇ, ಆಮೇಲೆ ಮಲ್ಕೊಳ್ಳೋದೆ. ಎಲ್ಲರೂ ಏನು ಎದ್ದಿರಲ್ಲ, ಏನ್ ಜಪ ತಪ ಏನ್ ಮಾಡೋದು ಅತ್ಲಾಗೆ. 12 ಗಂಟೆ ತನಕ ಎಚ್ಚರವಾಗಿದ್ದು 12 ಗಂಟೆ ಕೇಕ್ ಕಟ್ ಮಾಡೋದು. ಕೇಕ್ ಕಟ್ ಮಾಡಿದ ಕೂಡಲೇ ಎಲ್ಲ ಅಡುಗೆ 8 ಗಂಟೆಗೆ ಶುರು ಆಗಿರುತ್ತೆ, 10 ಗಂಟೆಗೆಲ್ಲ ಮುಗಿದೇ ಹೋಗಿರುತ್ತೆ. 12 ಗಂಟೆ ಕೇಕ್ ಕಟ್ ಮಾಡಿ ಊಟ ಮಾಡಿ ವಿಶ್ ಮಾಡಿ ಸ್ವಲ್ಪ ಹೊತ್ತು ಫೈರ್ ಕ್ಯಾಂಪ್ ಮಾಡ್ಕೊಂಡು ಆಮೇಲೆ ಏನಿಲ್ಲ ಅವ್ರವ್ರ ಗುಡಿಗೆ ಅವ್ರವ್ರು ಹೋಗ್ತಿರೋದು ಅತ್ಲಾಗೆ. ಅಂಥದ್ರಲ್ಲಿ ಹೊಸ ವರ್ಷ 2026 ಆಚರಣೆ ಮಾಡೋಕ್ಕೆ ಮುಂದೆ 300 300 ರೂಪಾಯಿ ಕೊಡ್ರಮ್ಮ ಅಂತಂದ್ರೆ ಇದೇನಮ್ಮ ಹಿಂಗಂತ್ಯ? ಥೋ, ನೀನು ಆಡ ಮಾತಲ್ಲ ಬಿಡತ್ಲಾಗೆ. ನೀನು ಎಲ್ಲನ ಒಂಟಿಯಾಗಿದ್ದಾಗ ಹೇಳೋದಲ್ಲ, ಈ ಬೇರೆ ಹೆಣ್ಮಕ್ಳ ಮುಂದೆ ಹೇಳ್ಬಿಡತ್ಲಾಗೆ ಅವರು ಬರ್ಲಿ ನಂಗೆ ಬೇಕಾದ್ರೆ ಮಾಡ್ಬಿಡ್ತೀನಿ ನೀನು.
ಕರಿಯಪ್ಪಣ್ಣ, ಕೊಟ್ರೇಶಣ್ಣ, ನೀವು ಅಭಿಪ್ರಾಯ ಹೇಳಿದ್ರಲ್ಲ, ನನ್ನ ಅಭಿಪ್ರಾಯ ನಾನು ಹೇಳಿದೆ, ನಾನು ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಬೇರೆ ಮುಂದೆನೇ ಹೇಳ್ಬೇಕು ಅತ್ಲಾಗೆ, ಇನ್ನೇನು ಅವರು ಮುಚ್ಚುಮರೆ ಮಾಡಬಾರ್ದು ಅತ್ಲಾಗೆ, ಏನೇ ಇದ್ರು ಎಲ್ಲರ ಮುಂದೆನೇ ಆಗೋಗ್ಬಿಡ್ಬೇಕು. ಕರೆಕ್ಟು ಕರೆಕ್ಟು. ಇವಾಗ ಈ ಸುಶೀಲಮ್ಮ ಬರೋದು ಅವಳ ಇಷ್ಟ, ಬಂದರೆ ಬರ್ಬೋದು, ಬರ್ದೇ ಇದ್ರೆ ಇರ್ಬೋದು. ಯಾಕಂದರೆ ಅದು ಅವ್ರ ಇಷ್ಟ ಆಗಿರುತ್ತೆ. ನಾವು ಅಷ್ಟೇ. ಕರಿಯಪ್ಪಣ್ಣ, ಕೊಟ್ರೇಶಣ್ಣ, ನೀವು ತಿಮ್ಮೇಗೌಡರು, ನೀವು ಗಂಡಸರೆಲ್ಲ ಒಂದು ಕಡೆ ಪಾರ್ಟಿ ಮಾಡ್ಕೊಳ್ರಿ. ನಾವು ಹೆಂಗಸರೆಲ್ಲ ಸೇರ್ಕೊಂಡು ಪುಟ್ಟರಂಗಜ್ಜಿ ಶಿವಮ್ಮನ ಸೇರಿಸ್ಕೊಂಡತ್ಲಾಗೆ ನಾವು ಒಂದ್ ಕಡೆ ಪಾರ್ಟಿ ಮಾಡ್ತೀವಿ. ಹೊಸ ವರ್ಷ 2026 ಎಲ್ಲರ ಬದುಕಲ್ಲಿ ನೆಮ್ಮದಿಲಿ ನೆಮ್ಮದಿ ತರಲಿ. ಆಯಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಆ ದೇವರು ಕಾಪಾಡಲಿ ಎಲ್ಲರಿಗೂ. ಆಯ್ತಾಯ್ತು, ನೀವು ಬರದೇ ಹೋದ್ರೂ ಚಿಂತೆ ಇಲ್ಲ, ಪರವಾಗಿಲ್ಲ. ನೀವೆಲ್ಲ ಧನುರ್ಮಾಸ ಆಚರಣೆ ಮಾಡ್ತಾ ಇದೀರ ಅಂತ ನಮ್ಗೆ ಗೊತ್ತು. ಹಂಗಾಗಿ ನೀವು ನಾನ್ ವೆಜ್ ಪದಾರ್ಥಗಳನ್ನ ತಿನ್ನಕ್ಕೂ ಬರಲ್ಲ ಅಂತನೂ ನಮ್ಗೆ ಗೊತ್ತು. ಆದ್ರೆ ಏನ್ ಹೇಳ್ತಾರೆ ಅಂತ ಹೇಳ್ಬಿಟ್ಟು ನಿಮ್ಮ ಅಭಿಪ್ರಾಯನ ಸಂಗ್ರಹ ಮಾಡ್ಕೊಳಕ್ ಬಂದಿದ್ದೀವಿ, ಸಂಗ್ರಹನ. ಓಹೋ, ನಿನ್ನೆ ದಿವಸ ಇತ್ತಲ್ಲಮ್ಮ Vaikunta ekadashi ಮಹಾಪುಣ್ಯ ದಿನ. ಅವತ್ತು ಯಾರಾದ್ರೂ ನೀವುಗಳು ಉಪವಾಸ ಮಾಡಿದ್ರಾ? ಯಾರಾದ್ರೂ ಉಪವಾಸ ಮಾಡಿದ್ರೇನಮ್ಮ? ಒಂದ್ ವೇಳೆ ನೀವೇನಾದ್ರು ಉಪವಾಸ ಮಾಡಿದ್ರೆ ಡೈರೆಕ್ಟ್ ಸ್ವರ್ಗನೇ ನಿಮಗೆ. ಮೋಕ್ಷ ಪ್ರಾಪ್ತಿ ಆಗುತ್ತೆ, ಡೈರೆಕ್ಟ್ ಸ್ವರ್ಗನೇ ನಿಮಗೆ. ಯಾವ ಯಮನು ಬಂದು ನಿಮಗೆ ಕೈ ಹೊಡೆಯಲ್ಲ. ಮಾಡಿದೀವಿ ಕರಿಯಪ್ಪಣ್ಣ, ನಿಜವಾಗ್ಲೂ ನಾವು ಧನುರ್ಮಾಸ ಜೊತೆಗೆ ಉಪವಾಸನೇ ಇದ್ದೀವಿ ನಾವು. ಬೆಳಗಿನ ಜಾವ 6 ಗಂಟೆಗೆ ಶುರು ಮಾಡಿದವರು ಸಂಜೆ 6 ಗಂಟೆಗೆ ಮಾಡಿದ್ವತ್ಲಾಗೆ. ಅದಾದ್ಮೇಲೆ ಇನ್ನು ತಡ್ಕೊಳಕ್ ಆಗಲ್ವಲ್ಲ, ಏನೋ ಉಪ್ಪಿಟ್ಟು ಅವಲಕ್ಕಿ ಒಂದ್ ಸ್ವಲ್ಪ ಹಣ್ಣು ತಿಂದಿದ್ದೀವಿ. ನಾಳೆ ಬೆಳಗ್ಗೆ ಅನ್ನ ಮುಟ್ಟೋದು, ಅಲ್ಲಿವರೆಗೂ ಮುಟ್ಟಲ್ಲ ಅನ್ನನ. ಅನ್ನ ಮುದ್ದೆ ಈ ಥರ ಚಪಾತಿಗಳನ್ನ ನಾಳೆ ಬೆಳಗ್ಗೆ ಅಂತೀನಿ, ಇವತ್ತು ಬೆಳಗ್ಗೆ ತಿನ್ನೋದು. ಇನ್ನು ತಿಂಡಿ ಮಾಡಿಟ್ಟು ಬಂದಿದ್ದೀವಿ, ಇನ್ನೂ ತಿಂದಿಲ್ಲ. ನಿನ್ನೆ ಬೆಳಗ್ಗೆ ಶುರು ಹಚ್ಕೊಂಡವರು ನಿನ್ನೆ ಸಂಜೆಗೆನೆ ಹೋಗಿ ದೇವಸ್ಥಾನಕ್ಕೆ ಕೈ ಮುಗಿದು ಅಡ್ಬಿದ್ದು, ಅಮ್ಮ ತಾಯಿ ಉಪವಾಸನ ಚೆನ್ನಾಗಿ ನೆರವೇರಿಸಿದೀವಿ, ಹೊತ್ತಿಗೆ ಪ್ರತಿಫಲಾಪೇಕ್ಷೆಗಳೆಲ್ಲ ನಿನಗೆ ಬಿಟ್ಟಿದ್ದೀವಮ್ಮ, ನೀನು ಏನು ಕೊಡ್ತೀಯ ಕೊಡು ಅಂತ ಹೇಳ್ಬಿಟ್ಟು ಅಮ್ಮಂಗೆ ಅಡ್ಬಿದ್ದು ಬಂದಿದ್ದೀವಿ. ಏ ಬಿಡ್ರಿ, ಅಮ್ಮ ಎಲ್ಲರಿಗೂ ಒಳ್ಳೇದು ಮಾಡೋದು. ಅಮ್ಮನವರು ಒಲ್ದಿದ್ದಾರೆ. ನೀವು ಅವತ್ತಿನ ದಿವಸ ನೀವು ಏನು ತಿಂದಲೇ ಕಠಿಣ ವ್ರತ ಉಪವಾಸ ವ್ರತ ಆಚರಣೆ ಮಾಡಿದಿರ ಅಂತಂದ್ರೆ ನೀವು ನಿಜವಾದ ಗ್ರೇಟ್ ಆಗ್ಬಿಟ್ರಿ ಈ ಹಳ್ಳೀಲಿ. ಹೆಣ್ಮಕ್ಳಿಗೆ ಒಂದ್ಸರಿ ಜೈ ಜೈ. ಓಹೋ, ನಮಗೆಲ್ಲ ಹೇಳ್ತೀರಲ್ಲ, ನೀವು ಏನು Vaikunta ಏಕಾದಶಿಗೆ ಉಪವಾಸ ಇದ್ರೆ ನೆನ್ನೆ ದಿವಸ ನೀವು? ನಾವು ಉಪವಾಸ ಉಪವಾಸ ಅಂದ್ರೇನೆ ನಾವು ಅಂದ್ರೆ ಉಪವಾಸ. ಆದ್ರೆ ಇಷ್ಟು ವರ್ಷ Vaikunta ekadashi ಉಪವಾಸ ಇರ್ತಿದ್ವಿ. ಆದ್ರೆ ಈ Vaikunta ekadashi 2025ಕ್ಕೆ ನಾವು ಉಪವಾಸ ಮಾಡಲಿಲ್ಲ. ಕಾರಣ ಇಲ್ಲ, ನಮಗೆ ಸ್ವಲ್ಪ ಎಂಜಾಯ್ಮೆಂಟ್ ಬೇಕು, ಸ್ವಲ್ಪ ಖುಷಿ ಬೇಕು, ಸಂತೋಷ ಬೇಕು. ಹಾಗಾಗಿ ನಾವು ಈ ಸರಿ ಧನುರ್ಮಾಸ ಮಾಡ್ತಿದ್ದೀವಿ ಹೊರತು ಇದನ್ನ ಮಾಡಲಿಲ್ಲ ನಾವು. Vaikunta ekadashi ಹಬ್ಬನ ನಾವು ಆಚರಣೆ ಮಾಡಲಿಲ್ಲ, ಉಪವಾಸವನ್ನು ನಾವೇ ಆಚರಣೆ ಮಾಡಲಿಲ್ಲ ಅತ್ಲಾಗೆ. ಧನುರ್ಮಾಸದಲ್ಲೇ ನಮಗೆ ಪ್ರಾಪ್ತಿ ಸಿಕ್ಬಿಡ್ಲಿ, ಫಲಾಪೇಕ್ಷೆಗಳನ್ನೆಲ್ಲ ದೇವರಿಗೆ ಬಿಟ್ಬಿಟ್ಟಿದೀವಿ ನಾವು. ಹಾ ಹಾ ಸರಿ ಕಣ್ರಮ್ಮ, ಆಯ್ತು ಅತ್ಲಾಗೆ. ನೀವೆಲ್ಲ Vaikunta ekadashi ಹಬ್ಬನ ಬಹಳ ಭಕ್ತಿಯಿಂದ ಶ್ರದ್ಧೆಯಿಂದ ಆಚರಣೆ ಮಾಡಿದಿರ. ಆ ದೇವರು ನಿಮಗೆ ಖಂಡಿತ ಒಳ್ಳೇದು ಮಾಡೇ ಮಾಡ್ತಾನೆ. ನೀವು ಡೈರೆಕ್ಟ್ ಮೋಕ್ಷ ಪ್ರಾಪ್ತಿ ಪಡ್ಕೊಂಡೇ ಪಡ್ಕೊಳ್ತೀರಾ. ಡೈರೆಕ್ಟ್ ನಿಮಗೆಲ್ಲ ಸ್ವರ್ಗನೇ ಕಣ್ರಮ್ಮ. ಎಲ್ಲರಿಗೂ ಆಲ್ the best. Vaikuntha ಏಕಾದಶಿಗೆ ಯಾವ ರೀತಿ ಉಪವಾಸ ಇಟ್ಕೊಂಡು ಏನೇನು ಹರಕೆ ಬೇಡಿಕೆಗಳನ್ನ ಇಟ್ಕೊಂಡಿದ್ರ ಅವೆಲ್ಲ ನೆರವೇರ್ಲಿ ಕಣ್ರಮ್ಮ. ದೇವರು ನಿಮಗೆಲ್ಲ ಒಳ್ಳೇದು ಮಾಡಲಿ. ಕರಿಯಪ್ಪಣ್ಣ, ಕರಿಯಪ್ಪಣ್ಣ, ನೀವು ಏನೇನು ಅಡುಗೆ ಮಾಡ್ಕೊಂತಿದ್ದೀರಾ? ಈ ಧನುರ್ಮಾಸ ಬೇರೆ ಐತೆ ಅಂತ ಹೇಳ್ತಿದ್ದೀರಾ, ಹೊಸ ವರ್ಷ ಬೇರೆ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ದೀರಾ, ಹೆಂಗ ಏನ್ ಸಮಾಚಾರ? ನೋಡಮ್ಮ, ಏನಿಲ್ಲ ಕಣಮ್ಮ. ನಾವು ಒಂದು ಬೆಸ್ಟ್ ಸಸ್ಯಾಹಾರ ಊಟ ಮಾಡ್ಕೊಂಡ್ಬಿಡ್ತೀವಿ. ಪೂರಿ ಊಟ ಮಾಡ್ಕೊಳ್ಳೋಣ ಅಂತಿದ್ದೀವಿ ಕಣಮ್ಮ, ಪೂರಿ ಊಟ ಮಾಡ್ಕೊಳ್ಳೋಣ ಅಂತಿದ್ದೀವಿ. ಹಳ್ಳಿಲಿ ಒಂದು ರಾತ್ರಿ ಒಳ್ಳೆ ಫೈರ್ ಕ್ಯಾಂಪ್ ಮಾಡ್ಕೊಂಡು, ರಾತ್ರಿ 10 ಗಂಟೆಗೆ ಒಳ್ಳೆ ಊಟ ಮಾಡ್ಕೊಂಡು 1 ಗಂಟೆ ತನಕ ಫೈರ್ ಕ್ಯಾಂಪ್ ಮಾಡ್ಕೊಂಡು ಕೇಕ್ ಕತ್ತರಿಸ್ಬಿಟ್ಟು ಮಕ್ಕಂಬಿಟ್ರೆ ಬೆಳಗಿನ ಜಾವ 4:30 5 ಗಂಟೆಗೆ ಎದ್ಬಿಟ್ಟು ಶಿವನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಕೈ ಮುಗಿದ್ಬಿಟ್ರೆ ಹೊಸ ವರ್ಷ ಸ್ಟಾರ್ಟ್. ಈ ವರ್ಷ ಗ್ರ್ಯಾಂಡಾಗಿ ಏನು ಮಾಡೋದ, ಸಿಂಪಲ್ ಆಗಿ ಮಾಡೋಣ ಅಂತಿದ್ದೆ ಕಣಮ್ಮ. ನೀವು ಬರದೇ ಹೋದ್ರೂ ಪರವಾಗಿಲ್ಲ, ಧನುರ್ಮಾಸನ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ರಿ, ಭಾಳ ಒಳ್ಳೇದು ಆರೋಗ್ಯಕ್ಕೆ, ಬದುಕಿಗೆ. ನೋಡಿದ್ರೆ ನಾವು Vaikunta ekadashi ಹಬ್ಬಕ್ಕೆ ಒಂದು ದಿನವೆಲ್ಲ ಉಪವಾಸ ಇದ್ವಿ. ನಮಗೆಲ್ಲ ತಿಳಿದವರು ದೊಡ್ಡವರು ಎಲ್ಲ ಮೋಕ್ಷ ಪ್ರಾಪ್ತಿ ಆಗುತ್ತೆ, ನಮಗೆಲ್ಲ ಸತ್ತಾದ್ಮೇಲೆ ಡೈರೆಕ್ಟ್ ಸ್ವರ್ಗನೇ ಅಂತ ಹೇಳ್ತಿದ್ದಾರೆ. ಅವರಿಗೆಲ್ಲರಿಗೂ ಒಳ್ಳೇದಾಗ್ಲಿ. ನೀವು ಧನುರ್ಮಾಸ ಆಚರಣೆ ಮಾಡಿದ್ರ, ಅದ್ರ ಜೊತೆಗೆ Vaikunta ekadashi ಹಬ್ಬನ ಆಚರಣೆ ಮಾಡಿದ್ರ, ಹಾಗಾದ್ರೆ ನಿಮಗೂ ಒಳ್ಳೇದಾಗುತ್ತೆ. ನಿಮಗೆಲ್ಲ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಾಮೆಂಟ್ ಮಾಡ್ರಿ. ಇನ್ನೂ ಯಾರು Malnad ಮಗ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ರಿ. ಮರಿಬೇಡ್ರಪ್ಪ, ಮರಿಬೇಡ್ರಿ. ನೀವೆಲ್ಲ Vaikunta ekadashi ಹಬ್ಬ ದಿನನ ಭಕ್ತಿಯಿಂದ ಶ್ರದ್ಧೆಯಿಂದ ಆಚರಣೆ ಮಾಡಿದಿರಾ ಅಂತ ಅನ್ಕೊಳ್ತೀನಿ. ನಿಮ್ಗೆಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ಹಂಗೆಯ ಈ ನಮ್ಮ Malnad ಮಗ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ವಿಡಿಯೋ ತುಂಬ ಚೆನ್ನಾಗಿ ಮೂಡ್ ಬರ್ತಾ ಇದ್ದಾವೆ ಅಂತ ಕೇಳಿದ್ದೀವಿ. ವಿಡಿಯೋಗಳನ್ನ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಆದಷ್ಟು ಕಾಮೆಂಟನ್ನು ಮಾಡಿರಿ.